ಯಮ್ಮ, ಹೆಣ್ಮಕ್ಳದು ಕಾರ್ಯ ಮಾಡೋದು ಭಾರಿ ಚಂದಲ್ಲ?
ಹೌದು, ಭಾರಿ ಚಂದ.
ಅದ್ರ ಮ್ಯಾಲ ಹಾಡಿರ್ಬೇಕಲ್ಲ ನಿನ್ನ ಹತ್ರ?
ಹಾಡು ಅದಾವೆ, ಭಾರಿ ಚಂದ ಹಾಡದಾವ.
ಒಂದು ಹಾಡಲ್ಲ ನಾವು ಕೇಳ್ತೇವೆ.
ಆತಲ್ಲ, ಹೇಳಣ.
ಹಾಂ, ಹೇಳು, ನಾನು ನಿನ್ನ ಜೊತೆ ಹೇಳ್ತೇನೆ.
ಸೀರಟ್ಟಿ ಊರಿಗೆ ಹೋಗ್ಯಾರ, ಏ ಅಕ್ಕ ಸೀರಿ ಅಂಗಡಿಗೆ ಹೋಗ್ಯಾರ, ಏ ಅಕ್ಕ ಸೀರಿ ಅಂಗಡಿಗೆ ಹೋಗ್ಯಾರ. ಸೀರಟ್ಟಿ ಊರಿಗೆ ಹೋಗಿ ಸೀರಿ ಅಂಗಡಿಗೆ ಹೋಗಿ ಸೀರಿ ತಂದಾರ ಮಗಳಿಗೆ, ಏ ಅಕ್ಕ ಸೀರಿ ತಂದಾರ ಮಗಳಿಗೆ.
ಏ ಅಕ್ಕ ಸೀರಿ ತಂದಾರ ಮಗಳಿಗೆ.
ಸೀರಿ ತಂದಾರ ಮಗಳಿಗೆ, ಏ ಅಕ್ಕ ಸೀರಿದೇನ ಚವಕಾಸೆ, ಏ ಅಕ್ಕ ಸೀರಿದೇನ ಚವಕಾಸೆ. ಸೀರಿಯ ದಡಿ ಮೇಲ ಪಾರ್ವತಿ ಪರಮೇಶ್ವರ ಸೊಗಲಾದ ಸೋಮೇಶ್ವರ ಸೋಬಾನ್ ಮಾಡ್ಯಾರ ಮಗಳಿಗೆ, ಏ ಅಕ್ಕ ಸೋಬಾನ್ ಮಾಡ್ಯಾರ ಮಗಳಿಗೆ.
ಏ ಅಕ್ಕ ಸೋಬಾನ್ ಮಾಡ್ಯಾರ ಮಗಳಿಗೆ.
ಕುಸಗಲ್ಲ ಊರಿಗೆ ಹೋಗ್ಯಾರ, ಏ ಅಕ್ಕ ಕುಬಸದಂಗಡಿಗೆ ಹೋಗ್ಯಾರ, ಏ ಅಕ್ಕ ಕುಬಸದಂಗಡಿಗೆ ಹೋಗ್ಯಾರ. ಕುಸಗಲ್ಲ ಊರಿಗೆ ಹೋಗಿ ಕುಬಸದಂಗಡಿಗೆ ಹೋಗಿ ಕುಬಸ ತಂದಾರ ಮಗಳಿಗೆ, ಏ ಅಕ್ಕ ಕುಬಸ ತಂದಾರ ಮಗಳಿಗೆ.
ಏ ಅಕ್ಕ ಕುಬಸ ತಂದಾರ ಮಗಳಿಗೆ.
ಕುಬಸ ತಂದಾರ ಮಗಳಿಗೆ, ಏ ಅಕ್ಕ ಕುಬಸದೇನ ಚವಕಾಸೆ, ಏ ಅಕ್ಕ ಕುಬಸದೇನ ಚವಕಾಸೆ. ಕುಬಸ ತೋಳಿನ ಮೇಲ ಪಾರ್ವತಿ ಪರಮೇಶ್ವರ ಸೋಲಾದ ಸೋಮೇಶ್ವರ ಸೋಬಾನ್ ಮಾಡ್ಯಾರ ಮಗಳಿಗೆ, ಏ ಅಕ್ಕ ಸೋಬಾನ್ ಮಾಡ್ಯಾರ ಮಗಳಿಗೆ.
ಏ ಅಕ್ಕ ಸೋಬಾನ್ ಮಾಡ್ಯಾರ ಮಗಳಿಗೆ.
ಧಾರವಾಡ ಊರಿಗೆ ಹೋಗ್ಯಾರ, ಏ ಅಕ್ಕ ದಾಂಡಿ ಅಂಗಡಿಗೆ ಹೋಗ್ಯಾರ, ಏ ಅಕ್ಕ ದಂಡಿ ಅಂಗಡಿಗೆ ಹೋಗ್ಯಾರ. ಧಾರವಾಡ ಊರಿಗೆ ಹೋಗಿ ದಂಡಿ ಅಂಗಡಿಗೆ ಹೋಗಿ ದಂಡಿ ತಂದಾರ ಮಗಳಿಗೆ, ಏ ಅಕ್ಕ ದಂಡಿ ತಂದಾರ ಮಗಳಿಗೆ.
ಏ ಅಕ್ಕ ದಂಡಿ ತಂದಾರ ಮಗಳಿಗೆ.
ದಂಡಿ ತಂದಾರ ಮಗಳಿಗೆ, ಏ ಅಕ್ಕ ದಂಡಿದೇನ ಚವಕಾಸೆ, ಏ ಅಕ್ಕ ದಂಡಿದೇನ ಚವಕಾಸೆ. ದಂಡಿ ತೊಂಡಿಲ ಮೇಲೆ ಪಾರ್ವತಿ ಪರಮೇಶ್ವರ ಸೊಗಲಾದ ಸೋಮೇಶ್ವರ ಸೋಬಾನ್ ಮಾಡ್ಯಾರ ಮಗಳಿಗೆ, ಏ ಅಕ್ಕ ಸೋಬಾನ್ ಮಾಡ್ಯಾರ ಮಗಳಿಗೆ.
ಏ ಅಕ್ಕ ಸೋಬಾನ್ ಮಾಡ್ಯಾರ ಮಗಳಿಗೆ.
ಕಲ್ಲಗಟ್ಟಿಗಿ ಊರಿಗೆ ಹೋಗ್ಯಾರ, ಏ ಅಕ್ಕ ಕಾಯ ಅಂಗಡಿಗೆ ಹೋಗ್ಯಾರ, ಏ ಅಕ್ಕ ಕಾಯ ಅಂಗಡಿಗೆ ಹೋಗ್ಯಾರ.
ಕಲಘಟಗಿ ಊರಿಗೋಗಿ ಕಾಯ ಅಂಗಡಿಗೋಗಿ ಕಾಯ ತಂದಾರ ಮಗಳಿಗೆ. ಏ ಯಕ್ಕ ಕಾಯ ತಂದಾರ ಮಗಳಿಗೆ.
ಏ ಅಕ್ಕ ಕಾಯ ತಂದಾರ ಮಗಳಿಗೆ.
ಕಾಯ ತಂದಾರ ಮಗಳಿಗೆ. ಏ ಯಕ್ಕ ಕಾಯದೇನ ಚವಕಾಸೆ. ಏ ಯಕ್ಕ ಕಾಯದೇನ ಚವಕಾಸೆ. ಕಾಯ ಕಣ್ಣಿನ ಮೇಲೆ ಪಾರ್ವತಿ ಪರಮೇಶ್ವರ ಸೊಗಲಾದ ಸೋಮೇಶ್ವರ ಸೋಬಾನ್ ಮಾಡ್ಯಾರ ಮಗಳಿಗೆ. ಏ ಯಕ್ಕ ಸೋಬಾನ್ ಮಾಡ್ಯಾರ ಮಗಳಿಗೆ.
ಏ ಅಕ್ಕ ಸೋಬಾನ್ ಮಾಡ್ಯಾರ ಮಗಳಿಗೆ.
ಅಡಕೆಲ ಊರಿಗೋಗ್ಯಾರ. ಏ ಯಕ್ಕ ಅಡಕಿ ಅಂಗಡಿಗೋಗ್ಯಾರ. ಏ ಯಕ್ಕ ಅಡಕಿ ಅಂಗಡಿಗೋಗ್ಯಾರ. ಅಡಿಯ ಊರಿಗೋಗಿ ಅಡಕಿ ಅಂಗಡಿಗೋಗಿ ಅಡಕಿ ತಂದಾರ ಮಗಳಿಗೆ. ಏ ಯಕ್ಕ ಅಡಕಿ ತಂದಾರ ಮಗಳಿಗೆ.
ಏ ಅಕ್ಕ ಅಡಕಿ ತಂದಾರ ಮಗಳಿಗೆ.
ಅಡಕಿ ತಂದಾರ ಮಗಳಿಗೆ. ಏ ಯಕ್ಕ ಅಡಕಿದೇನ ಚವಕಾಸೆ. ಏ ಯಕ್ಕ ಅಡಕಿದೇನ ಚವಕಾಸೆ. ಅಡಕಿ ಬೆಟ್ಟಿಯ ಮೇಲ ಪಾರ್ವತಿ ಪರಮೇಶ್ವರ ಸೊಗಲಾದ ಸೋಮೇಶ್ವರ ಸೋಬಾನ್ ಮಾಡ್ಯಾರ ಮಗಳಿಗೆ. ಏ ಯಕ್ಕ ಸೋಬಾನ್ ಮಾಡ್ಯಾರ ಮಗಳಿಗೆ.
ಏ ಅಕ್ಕ ಸೋಬಾನ್ ಮಾಡ್ಯಾರ ಮಗಳಿಗೆ.
ಹಾವೇರಿ ಊರಿಗೋಗ್ಯಾರ. ಏ ಯಕ್ಕ ಹಣ್ಣಿನ ಅಂಗಡಿಗೋಗ್ಯಾರ. ಏ ಯಕ್ಕ ಹಣ್ಣಿನ ಅಂಗಡಿಗೋಗ್ಯಾರ. ಹಾವೇರಿ ಊರಿಗೋಗಿ ಹಣ್ಣಿನ ಅಂಗಡಿಗೋಗಿ ಹಣ್ಣ ತಂದಾರ ಮಗಳಿಗೆ. ಏ ಯಕ್ಕ ಹಣ್ಣ ತಂದಾರ ಮಗಳಿಗೆ.
ಏ ಅಕ್ಕ ಹಣ್ಣ ತಂದಾರ ಮಗಳಿಗೆ.
ಹಣ್ಣ ತಂದಾರ ಮಗಳಿಗೆ. ಏ ಯಕ್ಕ ಹಣ್ಣಿಂದೇನ ಚವಕಾಸೆ. ಏ ಯಕ್ಕ ಹಣ್ಣಿಂದೇನ ಚವಕಾಸೆ. ಹಣ್ಣಿನಣಗಿಯ ಮೇಲ ಪಾರ್ವತಿ ಪರಮೇಶ್ವರ ಸೊಗಲಾದ ಸೋಮೇಶ್ವರ ಸೋಬಾನ್ ಮಾಡ್ಯಾರ ಮಗಳಿಗೆ. ಏ ಯಕ್ಕ ಸೋಬಾನ್ ಮಾಡ್ಯಾರ ಮಗಳಿಗೆ.
ಏ ಅಕ್ಕ ಸೋಬಾನ್ ಮಾಡ್ಯಾರ ಮಗಳಿಗೆ.
ಎಲ್ಲಿ ವಾಳ ಊರಿಗೋಗ್ಯಾರ. ಏ ಯಕ್ಕ ಎಲಿಯ ಅಂಗಡಿಗೋಗ್ಯಾರ. ಏ ಯಕ್ಕ ಎಲಿಯ ಅಂಗಡಿಗೋಗ್ಯಾರ. ಎಲೆವಾಳ ಊರಿಗೋಗಿ ಎಲಿಯ ಅಂಗಡಿಗೋಗಿ ಎಲಿಯ ತಂದಾರ ಮಗಳಿಗೆ. ಏ ಯಕ್ಕ ಎಲಿಯ ತಂದಾರ ಮಗಳಿಗೆ.
ಏ ಅಕ್ಕ ಎಲಿಯ ತಂದಾರ ಮಗಳಿಗೆ.
ಎಲಿಯ ತಂದಾರ ಮಗಳಿಗೆ. ಏ ಯಕ್ಕ ಎಲಿಯ ದಿನ ಚವಕಾಸೆ. ಏ ಯಕ್ಕ ಎಲಿಯ ದಿನ ಚವಕಾಸೆ.
ಎಲೆಯ ತುಂಬಿನ ಮ್ಯಾಲ ಪಾರ್ವತಿ ಪರಮೇಶ್ವರ ಸೊಗಲಾದ ಸೋಮೇಶ್ವರ ಸೋಬಾನ್ ಮಾಡ್ಯಾರ ಮಗಳಿಗೆ. ಏ ಯಕ್ಕ ಸೋಬಾನ್ ಮಾಡ್ಯಾರ ಮಗಳಿಗೆ.
ಏ ಅಕ್ಕ ಸೋಬಾನ್ ಮಾಡ್ಯಾರ ಮಗಳಿಗೆ.
ಏ ಯಕ್ಕ ಸೋಬಾನ್ ಮಾಡ್ಯಾರ ಮಗಳಿಗೆ. ಏ ಯಕ್ಕ ಸೋಬಾನ್ ಮಾಡ್ಯಾರ ಮಗಳಿಗೆ.
ಧನ್ಯವಾದಗಳು.